ವೃತ್ತ ಅಂದರೆ ನಡತೆ, ವಿತ್ತ ಅಂದರೆ ಹಣ. ಆಯಿತು, ಈ ವೃತ್ತ ಶ್ರೇಷ್ಠವೋ ವಿತ್ತ ಶ್ರೇಷ್ಠವೋ, ಅಂದರೆ ನಡತೆ ಶ್ರೇಷ್ಠವೋ ಹಣ ಶ್ರೇಷ್ಠವೋ ಅಂತ. ಅದಕ್ಕೆ ನಮ್ಮ ಧರ್ಮ ಏನು ಹೇಳುತ್ತೆ ಅಥವಾ ಅದಕ್ಕೆ ನಮ್ಮ ಮಹನೀಯರು ಏನು ಹೇಳ್ತಾರೆ ನೋಡಿ. ಮೊದಲು ನಾವು ವಿತ್ತ ಅಂದರೆ ಹಣದ ಬಗ್ಗೆ ಮಾತಾಡೋಣ. ನಾವೆಲ್ಲರೂ ಸಾಮಾನ್ಯವಾಗಿ ಅಂದ್ಕೊಳ್ತೀವಿ, ಈ ಜಗತ್ತಲ್ಲಿ ಶ್ರೀಮಂತನಿಗಿರೋ ಬೆಲೆ ಬಡವನಿಗಿಲ್ಲಪ್ಪ. ಅವನು ಒಳ್ಳೆ ಕಾರಲ್ಲಿ ಬಂದರೆ ಅವನು ಕಾರ್ ತೆಗಿಯೋ ಕಾರಿನ ಡೋರ್ ತೆಗಿಯೋಕೆ ಒಬ್ಬ ಓಡ್ ಬರ್ತಾನೆ, ಅಯ್ಯೋ ಯಾರೋ ದೊಡ್ಡವ್ರು ಬಂದರು. ಅದೇ ಅವನು ನಡ್ಕೊಂಡು ಬಂದರೆ ಒಳಗಡೆಗೆ ಬಿಡೋದಿಕ್ಕೆ ಮೂರು ಸಾರಿ ಯೋಚನೆ ಮಾಡ್ತಾನೆ, ಯಾರು ನೀವು, ಯಾಕೆ ಬಂದ್ರಿ, ಏನು ಅಂದರೆ ಅರ್ಥ ಮಾಡ್ಕೊಳ್ಬೇಕು. ಹಣ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಅದು ಶಾಶ್ವತ ಅಲ್ಲ. ಯಾವೊಬ್ಬ ಮನುಷ್ಯನು ಜೀವನ ಪೂರ್ತಿ ಶ್ರೀಮಂತನಾಗಿಲ್ಲ, ಯಾವೊಬ್ಬ ಮನುಷ್ಯನು ಜೀವನ ಪೂರ್ತಿ ಕಡು ಬಡವನಾಗಿಲ್ಲ. ನನ್ನ ದೃಷ್ಟಿಯಲ್ಲಿ ಪ್ರಪಂಚದಲ್ಲಿ ಯಾರು ಶ್ರೀಮಂತರು ಅಂದರೆ ಮೂರೊತ್ತು ಊಟ ಇದ್ದು, ಮಾಡೋ ಕೆಲಸ ಇದ್ದು, ಏನು ಹಾಸಿಗೆ ಮೇಲೆ ತಲೆದಿಂಬಿನ ಮೇಲೆ ತಲೆ ಹಾಕಿದಾಗ ನಿದ್ದೆ ಬರಬೇಕು, ಹೊಟ್ಟೆ ಹಸ್ದಾಗ ಊಟ ಇರಬೇಕು, ಮಾಡೋಕ್ಕೊಂದು ಕೆಲಸ ಇರಬೇಕು, ಹಾಗೂ ಜಗತ್ತನ್ನು ಪ್ರೀತಿಯಿಂದ ನೋಡುವ ದೃಷ್ಟಿಕೋನ ಇರಬೇಕು, ಎಲ್ಲ ಜೀವಿಗಳ ಮೇಲೆ ಕರುಣೆ ತೋರಿಸಬೇಕು. ಸಿಂಪಲ್ಲಾಗಿ ಹೇಳೋದಾದರೆ ಅನ್ನ ಅನ್ನ ಅಂದರೆ ರೈಸ್ ಅಂತ ಅಲ್ಲ, ಆಹಾರವನ್ನೆಲ್ಲ ನಾವು ಅನ್ನ ಅಂತಲೇ ಕರಿತೀವಿ. ಅನ್ನ ಅನ್ನಪೂರ್ಣೇಶ್ವರಿ ಅಂದರೆ ಬರೀ ರೈಸ್ ಅಲ್ಲ, ಮುದ್ದೆನೂ ಅನ್ನಪೂರ್ಣೇಶ್ವರಿನೇ, ಇಡ್ಲಿನೂ ಅನ್ನಪೂರ್ಣೇಶ್ವರಿನೇ. ಸೊ ಅನ್ನ, ನೀರು, ನೀತಿ, ಈ ಮೂರು. ನೀತಿ ಅಂದರೆ ಕ್ಯಾರೆಕ್ಟರ್, ಕ್ಯಾರೆಕ್ಟರ್ ಚೆನ್ನಾಗಿರಬೇಕು. ನೀರು ಅಂದರೆ ಬಾಯಾರದಾಗ ನೀರಿರಬೇಕು. ಅನ್ನ ಅಂದರೆ ಆಹಾರ, ಆಹಾರ ಬೇಕು ಅಂದರೆ ಒಂದು ದುಡ್ದಿರಬೇಕು, ಕೆಲಸ ಕೂಡ ಅಲ್ಲೇ ಬರುತ್ತೆ. ಅನ್ನ, ನೀರು, ನೀತಿ ಯಾರ ಜೀವನದಲ್ಲಿ ಇದೆಯೋ ಅವನೇ ದೊಡ್ಡ ಶ್ರೀಮಂತ. ಆಯಿತು, ನಾವೀಗ ಹಣದ ಬಗ್ಗೆ ಮಾತಾಡ್ತಿದ್ದು ನೋಡಿ. ಮನುಷ್ಯ ಯಾರೊಬ್ಬ ಕೂಡ ಏ ನನ್ನ ಹತ್ರ ತುಂಬ ಹಣ ಇದೆ, ನನಗೆ ಸಾವೇ ಬರಲ್ಲ ಅಂತ ಹೇಳಲಿಕ್ಕಾಗುತ್ತಾ? ಇಲ್ಲ. ಹಣ ಇದ್ದವನಿಗೂ ಸಾವು ಬರುತ್ತೆ, ಹಣ ಇಲ್ಲದೆ ಹೋದವನಿಗೂ ಸಾವು ಬರುತ್ತೆ. ಹಾಗೆ ನೋಡಿದ್ರೆ ನಮ್ಮ ಧರ್ಮ ಹೇಳುತ್ತೆ, ಹಣವಂತನಾದ ಮಾತ್ರಕ್ಕೆ ಇಡೀ ಜಗತ್ತು ನಿನ್ನನ್ನು ಮೆಚ್ಚೋದಿಲ್ಲ ಅಂತ. ಏ ನನ್ನ ಹತ್ರ ತುಂಬ ಹಣ ಇದೆಯಪ್ಪ, ಏನು ನಮ್ಮ ಹತ್ರ ತುಂಬ ಹಣ ಇದೆ, ನಾನು ಏನು ಬೇಕಾದರೂ ಮಾಡ್ತೀನಿ, ಅಥವಾ ಇಡೀ ಜಗತ್ತಿನ ಜನ ನನ್ನನ್ನು ಪ್ರೀತಿ ಮಾಡ್ತಾರೆ ಅಂತ ಹೇಳಂಗಿಲ್ಲ. ಹಣ ಹೆಚ್ಚಾದಷ್ಟು ಶತ್ರುಗಳು ಹೆಚ್ಚಾಗ್ತಾರೆ, ಹೌದಲ್ಲ? ಇದು ವಿತ್ತದ ಕತೆ ಅಂದ್ರು ಇದು ಹಣೆ, ಹಣದ ಹಣೆ ಬರಹ.
ಇದು ಒಂದು. ಆ್ಯಂಡ್ ಎರಡನೇದು, ಹಣ ಇಲ್ಲದೆ ಬಡವನಾಗಿದ್ದ ಮಾತ್ರಕ್ಕೆ ನೀನು ನಿಕೃಷ್ಟ ಅಂತ ಏನಿಲ್ಲ. ಜಗತ್ತು ನಿನ್ನನ್ನು ಕೆಡದಾಗ ನೋಡುತ್ತಾ ಇಲ್ಲ. ಹಣ ಇಲ್ಲ ಅಂತ ನಿಮ್ಮನ್ನು ಜನ ಮಾತಾಡಿಸದೆ ಹೋಗಬಹುದು, ಆದರೆ ಆಡ್ಕೊಳ್ಳುತ್ತಾ ಇಲ್ಲ. ಹಣ ಇಲ್ಲದ ಮಾತ್ರಕ್ಕೆ ನೀನು ಯೋಗ್ಯನೇ ಅಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆದರೆ ನಡತೆ ಶುದ್ಧವಾಗಿಲ್ಲದೆ ಹೋದರೆ ನಿನ್ನನ್ನು ಅಯೋಗ್ಯ ಅಂತ ಕರೀತಾರೆ. ನಾವೀಗ ಮಾತಾಡ್ತಿರೋದು ಹಣ ಶ್ರೇಷ್ಠವೋ ನಡತೆ ಶ್ರೇಷ್ಠವೋ? ಅರ್ಥಾತ್ ಹಣ ಅಂದರೆ ಚಿತ್ತ, ಸಾರಿ ವಿತ್ತ, ನಡತೆ ಅಂದರೆ ವೃತ್ತ. ವಿತ್ತ ಶ್ರೇಷ್ಠವೋ ವೃತ್ತ ಶ್ರೇಷ್ಠವೋ? ಹಣ ಮನುಷ್ಯನಿಗೆ ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ, ಅದು ಶಾಶ್ವತ ಅಲ್ಲ. ಅಥವಾ ಹಣ ಇಲ್ಲದ ಮಾತ್ರಕ್ಕೆ ಅವನು ಅಯೋಗ್ಯನೇ ಅಲ್ಲ, ಬದುಕೋದಿಕ್ಕೆ ಯೋಗ್ಯನೇ ಅಲ್ಲ ಅಂತ ಏನಿಲ್ಲ. ಅಥವಾ ಹಣ ಇದ್ದ ಮಾತ್ರಕ್ಕೆ ಇಡೀ ಜಗತ್ತು ಅವನನ್ನು ಇಷ್ಟಪಡುತ್ತೆ ಅಂತ ಏನಲ್ಲ. ಹಣವಂತನಿಗೆ ಶ್ರೀಮಂತಿಕೆ ಬಂದಾಗ ಅಥವಾ ಹಣವಂತನಾಗ್ತಾ ಆಗ್ತಾ ಅವನಿಗೆ ಭಯವೇ ಹೆಚ್ಚಾಗುತ್ತೆ. ಯಾಕಂದರೆ ಯಾವಾಗ ಹೋಗುತ್ತೋ ಗೊತ್ತಿಲ್ಲ. ಹಣ ಇದ್ದಾಗ ಎಲ್ಲರ ಎದುರುಗಡೆ ತೋರಿಸಿ ಮೆರೆದು ಬಿಟ್ಟಿರ್ತಾನೆ. ಆ ಲಕ್ಷ್ಮಿ ಚಂಚಲೆ, ಅವನಿಂದ ಅವಳು ದೂರ ಆದ ತಕ್ಷಣ ಅವನು ಯಾರಿಗೂ ಬೇಡ. ಹಣ ಇದ್ದಾಗ ನಿನ್ನ ಹತ್ರ ಬರುವ ಜನರೆಲ್ಲ ಬಹುತೇಕ ಒಂಥರ ಫೇಕ್ ಫಾಲೋವರ್ಸ್ ಥರ. ಫಾಲೋವರ್ಸ್ ಜಾಸ್ತಿ ಇದ್ದಾರೆ ಅಂತ ಅನಿಸುತ್ತೆ, ಬಟ್ ಒಳಗೆ ಹೋಗಿ ನೋಡಿದಾಗ ಅವ್ರು ಯಾರೂ ನಿಮ್ಮ ಚಾನಲ್ ನೋಡಲ್ಲ ಅಂದಂಗೆ, <laughs> ಅಥವಾ ಯಾರೂ ನಿಮಗೆ ಗೊತ್ತಿಲ್ಲ ಅವರು ಅಂದಂಗೆ. ಸೊ ಹಣವಂತನಾಗಿದ್ದೀನಿ ಅನ್ನೋ ಅಹಂಕಾರ ಬೇಡ, ಆದರೆ ಕ್ಯಾರೆಕ್ಟರ್, ವೃತ್ತ, ನಡತೆ ಶುದ್ಧವಾಗಿರಬೇಕು. ಒಮ್ಮೆ ನಡತೆಯನ್ನು ಕೆಟ್ಟು ಕೆಡಿಸ್ಕೊಂಡು ಅಥವಾ ಶೀಲ ಜಾರಿತೋ, ನಡತೆ ಕೆಟ್ಟಿತೋ, ನಿನ್ನನ್ನು ನಿಕೃಷ್ಟವಾಗಿ ನೋಡಲಾಗುತ್ತೆ, ಬಹಳ ನಿಕೃಷ್ಟವಾಗಿ ನೋಡಲಾಗುತ್ತೆ. ನೀವು ಅದನ್ನು ಗಮನಿಸಿರಬೇಕು. ಹಣ ಇಲ್ಲದವನು ಶುಭ ಸಮಾರಂಭಗಳಿಗೆ ಕರೆಯಲ್ಪಡ್ತಾನೆ. ಹಣ ಇಲ್ಲದೆ ಹೋದ್ರು ಬರಪ್ಪ ಬಂದು ಊಟ ಮಾಡ್ಕೊಂಡು ಹೋಗಪ್ಪ ಅಂತಲಾದರೂ ಕರೀತಾರೆ. ಆದರೆ ಗುಣ ಇಲ್ಲದೆ ಹೋದರೆ ನಿನಗೆ ಪ ಇನ್ವಿಟೇಷನ್ನೇ ಕೊಡುವುದಿಲ್ಲ. ಯಾವಾಗಲೂ ಅಷ್ಟೇ, ಹಣಕ್ಕಿಂತ ಗುಣ ಯಾವಾಗಲೂ ಶ್ರೇಷ್ಠವಾಗುತ್ತೆ. ಅದರಲ್ಲೂ ಹೆಣ್ಮಕ್ಳ ವಿಚಾರ, ಶೀಲ, ಕ್ಯಾರೆಕ್ಟರ್. ಶೀಲ ಹೆಣ್ಮಕ್ಳಿಗಲ್ಲ, ಗಂಡು ಮಕ್ಕಳಿಗೂ ಇರಬೇಕು, ಇರುತ್ತೆ. ಆದರೆ ಗಂಡು ಮಕ್ಕಳ ವಿಚಾರಕ್ಕೆ ಬಂದಾಗ ಅದನ್ನು ಮರ್ಯಾದೆ ಅಥವಾ ಗೌರವ ಅಥವಾ ಶುದ್ಧತೆ ಅಂತ ಕರಿತೀವಿ. ಹೆಣ್ಮಕ್ಳ ವಿಚಾರ ಬಂದಾಗ ಶೀಲ ಅಂತ ಕರಿತೀವಿ. ಒಮ್ಮೆ ಅದನ್ನು ಕೆಡಿಸ್ಕೊಂಡ್ರೋ ನೀವು ಕೋಟಿ ಕೊಟ್ಟರು ಮತ್ತೆ ಗಳಿಸ್ಕೊಳ್ಳೋಕ್ಕಾಗಲ್ಲ. ನೋಡ್ತಿದ್ದೀರಲ್ಲ ಇವತ್ತು ರಾಜ್ಯದಲ್ಲಿ ಏನೇನಾಗ್ತಾ ಇದೆ.
ಹಣದಿಂದ ದೊಡ್ಡವರಾದ ಮಾತ್ರಕ್ಕೆ ಕರ್ಮದಿಂದ ತಪ್ಪಿಸ್ಕೊಳ್ಳೋಕ್ಕಾಗುತ್ತಾ? ನಡತೆಯನ್ನು ಕೆಡಿಸಿಕೊಂಡ ಯಾವೊಬ್ಬ ಮನುಷ್ಯನೂ ಕೂಡ, ಅವನ ಹತ್ರ ಕೋಟಿ ಇರಲಿ, ಅವನು ಸಮಾಜದಲ್ಲಿ ಎಂದಿಗೂ ಪೂಜನೀಯನಾಗಿ ಇರಲಾರ. ಇವತ್ತು ನಾವು ಯಾರ್ಯಾರನ್ನ ಮಹಾತ್ಮರು, ದೊಡ್ಡ ದೊಡ್ಡ ಮನುಷ್ಯರು ಅಂತ ಪಾಠದಲ್ಲಿ ಓದ್ತೀವಿ, ಅವರೆಲ್ಲ ಹಣದಲ್ಲಿ ಕೋಟ್ಯಾಧಿಪತಿಗಳಂತ ಅವರನ್ನು ನಾವು ಪೂಜೆ ಮಾಡಲ್ಲ, ಗೌರವಿಸೋದಿಲ್ಲ. ಅವರು ಕಿಸೆಯಲ್ಲಿ ದುಡ್ಡಿಲ್ಲದೆ ಹೋದರೂ ಕಿಸೆಯ ಅಡಿಯಲ್ಲಿ ಇರುವ ಹೃದಯದಲ್ಲಿ ಹೃದಯವಂತಿಕೆಯನ್ನು ತುಂಬಿಕೊಂಡವರು, ಅಥವಾ ಸನ್ನಡತೆ, ಸದ್ವಿಚಾರ, ಸದಾಚಾರ, ಆ ಸನ್ನಡತೆಯ ಆಧಾರದ ಮೇಲೆ ಅವರು ಮಹಾತ್ಮರಾದರೆ ಹೊರತು, ಏ ಬಸವಣ್ಣನವರ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿತ್ತು ನಮಗೆ ಗೊತ್ತಾ? ಗಾಂಧೀಜಿಯವರ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿತ್ತು ನಮಗೆ ಗೊತ್ತಾ? ಅಥವಾ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರ ಬ್ಯಾಂಕ್ ಬ್ಯಾಂಕ್ ಬ್ಯಾಲೆನ್ಸ್ ಬಿಡಿ, ಅವ್ರಿಗೆ ಜೇಬೇ ಇಲ್ಲ. ಜಗತ್ತಿನಲ್ಲಿ ಎಂದಿಗೂ ಶ್ರೇಷ್ಠವಾಗಿ ನಿಲ್ಲೋದು ನಮ್ಮ ನಡತೆ. ಯೋಚನೆ ಮಾಡಿ, ನಿಮ್ಮ ಸಂಬಂಧಿಕರ ಎದುರುಗಡೆ ನೀವು ನೀವು ಸುಮ್ಮನೆ ಕಾಲೇಜ್ಗೆ ಹೋಗದೆ, ಶಾಲೆಗೆ ಹೋಗದೆ, ಸರಿಯಾಗಿ ಪಾಠ ಕೇಳದೆ ನೀವು ಫೇಲ್ ಆದರೆ ಅಂದ್ಕೊಳ್ಳಿ, ಸಂಬಂಧಿಕರ ಮುಂದೆ ಮುಖ ತೋರಿಸ್ಲಿಕ್ಕಾಗಲ್ಲ. ಅಥವಾ ಯಾವುದೋ ಹುಡುಗಿ ಪ್ರೀತಿ ಮಾಡಿ ಏನೇನೋ ಗಾಬರಿ ಮಾಡ್ಕೊಂಡ್ರಿ, ಜೀವನ ಹಾಳು ಮಾಡ್ಕೊಂಡ್ರಿ ಅಂದರೆ ಸಂಬಂಧಿಕರ ಮುಂದೆ ಹೋಗ್ಲಿಕ್ಕಾಗಲ್ಲ. ಹಣ ಇಲ್ಲದೆ ಹೋದರೂ ನಾನು ಸಂಬಂಧಿಕರ ಮುಂದೆ ರೋಜ ರಾಜಾರೋಷವಾಗಿ ಓಡಾಡಬಲ್ಲೆ. ಹಣ ಇಲ್ಲದೆ ಹೋದರೂ ನಾನು ನನ್ನ ಸಂಬಂಧಿಕರನ್ನು ಎದುರಿಸಬಲ್ಲೆ. ಹಣ ಇಲ್ಲದೆ ಹೋದರೂ ನಾನು ನನ್ನ ಸಂಬಂಧಿಕರ ಮುಂದೆ ಓಡಾಡಬಲ್ಲೆ. ಆದರೆ ಗುಣ ಇಲ್ಲದೆ ಹೋದರೆ ನಾನು ಸಂಬಂಧಿಕರ ಮುಂದಲ್ಲ, ನನಗೆ ನಾನು ಕಲ್ಪನೆ ಮಾಡಿಕೊಂಡ್ರೂ ಹೇಸಿಗೆ ಆಗುತ್ತೆ. ಹಾಗಾಗಿ ಶೀಲ ಅಥವಾ ವ್ಯಕ್ತಿತ್ವ, ಅದಕ್ಕೆ ಇಂಗ್ಲೀಷಲ್ಲಿ ಒಂದು ಮಾತಿದೆ, when if you wealth is lost, if your wealth is lost, nothing is lost. If your health is lost, something is your something is lost. But your character is lost, everything is lost ಅಂತ. ಅಂದರೆ ನೀವು ನಿಮ್ಮ ಶ್ರೀಮಂತಿಕೆಯನ್ನು ಕಳ್ಕೊಂಡ್ರ ಏನೂ ಕಳ್ಕೊಂಡಿಲ್ಲ, ಯೋಚನೆ ಮಾಡಬೇಡಿ, ಮತ್ತೆ ಸಂಪಾದಿಸಬಹುದು. ಅದೇ ನಿಮ್ಮ ಆರೋಗ್ಯವನ್ನು ಕಳ್ಕೊಂಡ್ರ, ಹೌದು, ಏನೋ ಸ್ವಲ್ಪ ಕಳ್ಕೊಂಡಂಗೆ. ಯಾಕಂದರೆ ಆರೋಗ್ಯವೇ ಭಾಗ್ಯ. ಹಣ ಹೋದ್ರೆ ಗಳಿಸಬಹುದು, ಆರೋಗ್ಯ ಹೋಯ್ತು ಅಂದರೆ ಸಾವು ಬಂದುಬಿಟ್ರೆ ಏನು ಮಾಡೋದು? ಆರೋಗ್ಯ ಕಳ್ಕೊಂಡ್ರೆ ಹೌದು, ಸ್ವಲ್ಪ ಜೀವನದಲ್ಲಿ ಏನೋ ಕಳ್ಕೊಂಡಂಗೆ. ಆದರೆ ವ್ಯಕ್ತಿತ್ವ ಕಳ್ಕೊಂಡ್ರೋ ಎಲ್ಲವನ್ನೂ ಕಳ್ಕೊಂಡಂಗೆ. ಸೊ ಹಾಗಾಗಿ ಚಿತ್ ವಿತ್ತ ಹಾಗೂ ವೃತ್ತ ಅಂತ ಬಂದಾಗ, ವಿತ್ತ ಅಂದರೆ ಹಣ, ವೃತ್ತ ಅಂದರೆ ನಡತೆ. ವಿತ್ತಕ್ಕಿಂತ ಹಣಕ್ಕಿಂತ ವೃತ್ತ ಅಂದರೆ ನಡತೆಯೇ ಶ್ರೇಷ್ಠವಾದದ್ದು. ನಡತೆಯಿಂದ ಈ ಜಗತ್ತಿನ ಮಹಾತ್ಮರನ್ನು ಪೂಜಿಸಲಾಗುತ್ತೆ ಹೊರತು ಅವರ ಹಣ, ಅವರ ಐಶ್ವರ್ಯ ಅಥವಾ ಅವರ ಸಂಪತ್ತು ಅಥವಾ ಅವರಲ್ಲಿರುವಂತಹ ಅಧಿಕಾರ ಸ್ಥಾನಮಾನದ ಮೇಲೆ ಯಾರನ್ನೂ ಪೂಜಿಸಲಾಗುವುದಿಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಆಯಿತು, ಇದರ ಸಂಗತಿ ಅಥವಾ ಈ ವಿಚಾರ ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ.